ಹನುಮಾನ್ ಹಲ್ಯಾಳ್. ಈ ಎರಡು ತಂಡ ಸಿದ್ಧತೆಯಲ್ಲಿರಬೇಕು. ಜಯ ಹನುಮಾನ್ ರೇಡ್ರಟ್ಟಿ V/S ಜಯ ಹನುಮಾನ್ ಹಲ್ಯಾಳ್. ಎಲ್ಲ ತಂಡದವ್ರಿಗೆ ಒಂದು ವಿಶೇಷ ಸೂಚನೆ, ಈ ಪಂದ್ಯಾವಳಿ ಒಂದೂರವ್ರ ಐತಿ. ಐಡೆಂಟಿ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯ ತರಬೇಕು. ಆಧಾರ್ ಕಾರ್ಡ್ ಇದ್ದವ್ರು ಮಾತ್ರ ಆಡ್ರಿ.
Hello hello.
ಒಂದವ್ರವ್ರು ಇದ್ದವ್ರು ಆಡ್ರಿ, ಮಿಕ್ಸ್ ಇದ್ರೆ ಹೊರ್ಗೆ ಹೋಗಿ. ಓಕೆ.
ನಾವು ಭಾಳ ಕ್ಲಿಯರ್ ಆಗಿ ಬ್ಯಾಲೆಟ್ದಲ್ಲಿ ಬರೆದಿದ್ದೀವಿ, ಒಂದೇ ಊರಿನ ಆಟಗಾರರು ಇರಬೇಕು ಅಂತೇಳಿ. ಆ ಪ್ರಕಾರ ತಂಡದವರು ತಮ್ಮೆಲ್ಲ ಆಧಾರ್ ಕಾರ್ಡ್ಗಳು ಇರಬೇಕು.
ಹಲೋ, ಈಗ ಇಲ್ಲಿ ಆಡ್ತಾ ಇರುವ ಎಲ್ಲಾ ಟೀಮ್ನವ್ರಿಗೆ ಈ ನಮ್ಮ ರೂಲ್ಸ್ ಫಾಲೋ ಮಾಡುದು ನೋಡ್ರಿ. ಮುಂದಿನ ವರ್ಷ ಸಹಿತ ಪ್ರತಿ ವರ್ಷ ನಮ್ಮ ಹಿಂಗೆ ಇರ್ತಾವ. ಸರಿಯಾದ ಟೈಮಿಗೆ ಬರುದು, ಕರೆಕ್ಟ್ ಆಗಿ ಆಡುದು, ಬಹುಮಾನ ತಗೊಂಡು ಹೋಗುದು.
Toss in by Handigund choice court. ನಾಣ್ಯ ಚುಂಬುದ್ರಲ್ಲಿ ಮೈದಾನವನ್ನು ಆಯ್ಕೆ ಮಾಡಿದೆ ಹಂದಿಗುಂದ್ ತಂಡ.
ಏ ಆ ಕೈಯಾಗಿನ ರಕ್ಷಾ ಬಂಧನ್ ಇದನ್ನಾದ ಒಂದ್ ಸ್ವಲ್ಪ ಬಿಸ್ತ್ರೇನ್ ನೋಡ್ರಿ.
ಹಲೋ.
ಏನಂತೆ ಕಾಲ್ ಸತ್ತುನ.
ಓಕೆ, ಎರಡು ಕಡೆ ಲೈನ್ ಅಂಪೈರ್. ಲೈನ್ ಅಂಪೈರ್ ಹೇಳಿದ್ರಿ? ಹಂದಿಗುಂದ್ ಕಡೆ ಲೈನ್ ಅಂಪೈರ್, ಆ ಕಡೆ ಲೈನ್ ಅಂಪೈರ್ ಯಾರಿದ್ರಿ? ಕೆಮ್ಲಾಪುರ್ ಕಡೆ ಲೈನ್ ಅಂಪೈರ್.
ನಾವಳೆ ಕೂತದ ಇಲ್ಲಿ ಹೋಗ್ತಿರ್ಗ ಊಟಕ್ಕೆ ಯಾಕಂದ್ರೆ.
ಆಟದ ಆರಂಭದಲ್ಲಿ ಜೆರ್ಸಿ ನಂಬರ್ 8 ಕೆಮ್ಲಾಪುರ ತಂಡದ ಮೇಲೆ ದಾಳಿ. ಅಂಕ ಕದಿಯುವ ಪ್ರಯತ್ನದಲ್ಲಿ ಯಶಸ್ಸು. Point goes to Handigund. 1-0, Handigund 1, Kemlapur 0. ಒಂದು ಅಂಕದೊಂದಿಗೆ ತಮ್ಮ ಖಾತೆಯನ್ನು ಆನ್ ಮಾಡಿದ್ದಾರೆ ಹಂದಿಗುಂದ್ ತಂಡ.
ಹಂದಿಗುಂದ್ ಟೀಮ್ನವರು ಬಸವೇಶ್ವರ ಮೈದಾನದಾಗ ಬಂದು ಖಾತೆ ತೆರೆದಾರ ಅವ್ರು.
ಹಲೋ ಹಲೋ.
ನೋಡೋನು ಕೊನೆಯವರೆಗೆ ಇದೇ ರೀತಿ ಉಳಿಸ್ಕೋತಾರೋ ಇಲ್ಲೋ ಅಂತೇಳಿ.
ಹಲೋ.
ಎರಡೂ ತಂಡಗಳ ನಡುವೆ ಒಂದು ಅದ್ಭುತ ಮ್ಯಾಚ್ ಆಗುವ ಸಂಭವ ಐತಿ ಅಂತ ಅನ್ನಿಸ್ತದ. ಯಾಕಂದ್ರ ಎರಡೂ ತಂಡಗಳು ಅಷ್ಟ ಹುರುಪಿನಿಂದ ಆಟ ತೋರ್ಸಾತ್ಯಾರ.
Hello.
2 number ಆಟಗಾರನಿಂದ ದಾಳಿ, ಬೋನಸ್ ಅಂಕ ಕದಿಯುವ ಪ್ರಯತ್ನ, ಆದ್ರೆ ಅದರಲ್ಲಿ ಯಾವುದೇ ಸಫಲತೆ ಇಲ್ಲ. ಮತ್ತೆ
Third raid, third raid.
Third raid, do or die raid, decide raid. ಆಡು ಇಲ್ಲವೇ ಮಡಿ. ಅಂಕ ಪಡಿಲೇಬೇಕು, ಇಲ್ಲವಾದ್ರೆ ಸಿಕ್ಕಿ ಬರಬೇಕು. ಇಲ್ಲ ಬೇರೆ ಆಪ್ಷನ್ ಇಲ್ಲ. Do or die raid ಅಲ್ಲಿ ದಾಳಿಯಲ್ಲಿ ಯಶಸ್ಸು. Point goes to Kemlapur. 1-1 ಸಮಬಲ.
ಇಬ್ರು ಸಮಬಲದ ಆಟವನ್ನು ತೋರಿಸ್ತಾ ಇದ್ದಾರೆ. ಈ ಕಡೆಗೆ ಸ್ವಲ್ಪ ಶರೀರ ತೆಳ್ಳನೆ ಶರೀರದ ಆಟಗಾರರು, ಆ ಕಡೆ ಎತ್ತರ ನಿಲುವಿನ ಹಾಗೂ ಅನುಭವಿ ಆಟಗಾರರು. ಬಹಳ ವರ್ಷದಿಂದ ಆಡ್ಕೋತ ಬಂದಾರ ಅಚ್ಚ ಕಡೆಯವರು, ಹಂದಿಗುಂದ್ ಟೀಮ್ನವರು. ಒಂದು ಅಂಕ ಹಂದಿಗುಂದ್ ತಂಡದ ಖಾತೆಯಲ್ಲಿ.
Official time out.
ಏನ್ ಬೇಕ? ನೀರ ಆಗಲೇ ಹೊಡೆದಿದ್ದೀನಿ. ಏ ತಮ್ಮ ನೀರ್ ತಗೋರು ಮಾರಾಯ, ಎರಡ್ ಸಲ ಹೇಳುದು.
ಸ್ವಲ್ಪ
ಜೀವಕ್ಕೆ ಏನ್ರ ಮಾಡ್ಕೋತಿರತ್ ನಮಗ ಅಂಜಿಕೆ. ನೀವು ಬಹುಶಃ ಅವರೆಲ್ಲ ಮನ್ಯಾಗ ನಾವು ಹಳ್ಳಿ ಬರಂಗಿಲ್ಲ ಅಂತ ಹೇಳಿ ಬಂದಾರ ಕಾಣಿಸ್ತೈತಿ
ಓಕೆ, ಮತ್ತೆ ಆಟ ಪ್ರಾರಂಭ. 2-1 ಮಧ್ಯೆ ಆಟ. ಜೆರ್ಸಿ ನಂಬರ್ 6 ಕೆಮ್ಲಾಪುರ್ ತಂಡದ ಆಟಗಾರ, ಬಲಿಷ್ಠ ಆಟಗಾರ ದಾಳಿಗಿಳಿದಿದ್ದಾರೆ. ಕಾದು ನೋಡುವ ಸಮಯ. ಜೆರ್ಸಿ ನಂಬರ್ 6 ಕೆಮ್ಲಾಪುರ್ ತಂಡದ ಒಬ್ಬ ಭರವಸೆ ಆಟಗಾರ ಅಂತ ಹೇಳ್ಬೋದು.
ಸರ. ಮೊನ್ನೆ ತಾನ ಹೋದ ತಿಂಗಳದಾಗ ಏನೋ ಕೆಮ್ಲಾಪುರದಾಗ ಭಾರಿ ಒಂದು ಟೂರ್ನಮೆಂಟ್ ಮಾಡ್ರ ಅವರು, ಬಹಳ ಖರ್ಚು ಮಾಡ್ತಾರ. ಬಹುಶಃ ಅಲ್ಲಿ ಬಾಂಬೆ, ಬೆಂಗಳೂರು, ಪುನಾ ಟೀಮ್ ಎಲ್ಲನೂ ಕರೆಸಿ ಅವ್ರಿಗೆಲ್ಲ TA DA ಕೊಟ್ಟು ಅವ್ರಿಗೆಲ್ಲ ಇರು ವ್ಯವಸ್ಥೆ ಮಾಡಿ ಅವರು ಒಂದು ಬಹಳ ಒಳ್ಳೆ ಒಂದು ಟೂರ್ನಮೆಂಟ್ ನಡೆಸ್ತಾರ. ಅದು ಒಂದು ಮಾದರಿ.
ಹೌದು ಸರ್.
ವಾ ವಾ ವಾ, ಅದ್ಭುತವಾದ ಹಿಡಿತ. ಅಲ್ಲಿ ಗುರುಸಿದ್ದೇಶ್ವರ ಯುವಕ ಮಂಡಳ ತಂದದ. ಬಹಳ ವರ್ಷದಿಂದ ಅವರು ಎಲ್ಲ ಆಟ ಮಾಡ್ತಾರ. ಅಲ್ಲಿ ವಾಲಿಬಾಲ್ ಇಡ್ತಾರು, ಕಬಡ್ಡಿ ಇಡ್ತಾರು, ಖೋ ಖೋ ಇಡ್ತಾರು, ಎಲ್ಲ ಆಟ್ರಿ, ಕುದುರೆ ಶರ್ತಿ, ಬಹಳ ಖರ್ಚು ಮಾಡ್ತಾರೆ. ಅದೊಂದು ಜಾತ್ರೆ ಈ ನಮ್ಮ ಈ ಕಡೆ ಭಾಗದಾಗ ನೋಡಾಕ ಒಂದು ಒಳ್ಳೆ ಮಾದರಿ.
Hello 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 hello.
ಅದೇ ರೀತಿ ನಮ್ಮ ಅಥಣಿ ತಾಲೂಕದಾಗ ಈ ಕಡೆ ಸುತ್ತಲೂ ಕೆಲವು ಹಳ್ಳಿಗಳೊಳಗ ಮತ್ತು ಕೆಲವು ತಾಲೂಕಿನಾಗ ನೋಡ್ರ ಈಗ ಸದ್ಯದಾಗ ನಮ್ಮ ರಡರಟ್ಟಿ ಜಾತ್ರೆ ಹಂಗ ಮತ್ತೆಲ್ಲೂ ಜಾತ್ರೆ ಇಲ್ಲ ಅಂತ ಬಹಳ ಜನ ಹೇಳ್ತಾರ. ಭೇಟಿ ಆದವ್ರು ಅದ್ಭುತವಾದ ಜಾತ್ರೆ ಅಂತ ಹೇಳ್ತಾರ. ಇಲ್ಲಿ ಆಟ ಗುಂಡೆತ್ತುದು, ಕಬಡ್ಡಿ ಆಟ, ಗುಂಡೆತ್ತುದು, ವಚನ ಸ್ಪರ್ಧೆ ನೋಡ್ರಿ, ಭಜನಾ ಸ್ಪರ್ಧೆ ಎಲ್ಲ ಇರ್ತೈತಿ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರವಚನ ಎಲ್ಲ ಇರ್ತೈತಿ. ಮನುಷ್ಯನ ಜೀವನದಾಗ ಸುಧಾರಣೆ ಆಗ್ಬೇಕಂದ್ರ ಈ ಜಾತ್ರೆಯಿಂದ ಎಲ್ಲ ತಿಳ್ಕೊಂಡು ಹೋದ್ರ ಆರಾಮ್ ಸುಧಾರಣೆ ಆಕನ್.
5-2 ಮಧ್ಯೆ ಆಟ.
ಅರೆ ಅರೆ ಅರೆ,
ಅರೆ ಮನಸ್ಸಿನ ಹಿಡಿತಕ್ಕೆ ತುತ್ತಾಗಿದ್ದಾರೆ ಆಟಗಾರರು. Point goes to Kemlapur.
ಎಷ್ಟು ಔಟ್? 2 ಪಾಯಿಂಟ್ಸ್. 5 ಯಾರು ರೀ?
Score board update ಮಾಡ್ರಿ, ಸ್ಕೋರ್ ಬೋರ್ಡ್ ಅಪ್ಡೇಟ್ ಆಗ್ತಿಲ್ಲ.
ಕರೆಕ್ಟ್ ಐತಿ ಸರ.
ಎರಡು ಆಗ್ಬೇಕ್ರಿ.
J Hanuman Redratti versus J Hanuman Halyal.
5-4 5-4 ಐತಲ್ಲ ಕೆಳಗೆ.
ಹಾ, ಸ್ಟಾರ್ಟ್.
Match number 9. Match number 10 J Hanuman Tavshi versus Karisiddeshwar Kokatnur. Second round ಚಾಲೂ ಆಯ್ತು ನೋಡ್ರಿ. ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಯ್ತು. Second round.
Point Handigund.
6-4 ಮಧ್ಯೆ ಆಟ. ಹದಿಗುಂದ 6, ಕೆಮ್ಲಾಪುರ್ 4.
ಇವ್ರ ಹಂದಿಗುಂದ ಅವರು ಹಾಸಿಗೆ ಮಡಿಚಿದಂಗ ಮಡಿಚಿ ಬಿಡ್ತಾರ ಅವ್ರು. ಬಡ ಬಡ ನೇಟ್ ಅದಾರ ಎಲ್ಲಾರು ಆಟದಾಗ. ವಾ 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 ವಾ, ಹೌದು ಹೌದು ಲೇ, ಶಾಬಾಷ್ ಶಾಬಾಷ್. ಏ ಬಿಡ್ರು ಬಿಡ್ರು, ಸೀಟಿ ಹಾಕ್ಯಾರ ಬಿಡ್ರಿ. ಎಲ್ರು ಜೋರಾಗಿ ಚಪ್ಪಾಳೆ ತಟ್ರಿ.
Point Kamalapur.
ನಾ ಹೇಳಿದ್ದವ್ರಿಗೆ ಮನಸ್ಸಿಗೆ ಐತೇನೋ, ಅವರು ಹಿಡ್ದ ಬಿಟ್ರು ಪಾಪ. 5 ಮಂದಿ ಪಾಂಡವ್ರು ಅದಾರ ಅವರು. ಆ ಕಡೆ 6 ಜನ, ಈ ಕಡೆ 6 ಜನ ಆದ್ರೇನ್ ಇಲ್ಲ, 5 ಜನ. ಆದ್ರೂ ಧೈರ್ಯ ಸಾಲಂಗಿಲ್ಲ, ಎದುರಿಗೆ ಅಗದಿ ನೇಟ್ ಆಳದಾವ. ಒಂದು ಕಾಲದಾಗ ಅಲ್ಲೂ ಕೆಮ್ಲಾಪುರದಾಗ ಭಾರಿ ಭಾರಿ ಆಟಗಾರರು ಇದ್ರಿ.
1 point Handigund.
8-5. ಏನು ಭಾಳ ಇಲ್ಲ ಈಗಿನ್ನ ಆಟ ಚಾಲು ಆಗಿ ಭಾಳತ್ತೂ ಆಗಿಲ್ಲ. ಗೆದಿಬಹುದು ಪ್ರಯತ್ನ ಮಾಡ್ರ, ಮನಸ್ಸು ಮಾಡ್ರ. ವಾ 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 ವಾ, ಎರಡು ಅಂಕಗಳು.
1 point 2 point Kamalapur.
ಏ ನೋಡಿದವ್ರೆಲ್ಲರೂ ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ.
2 point Kamalapur.
ಹಾ, ನೀವು ಬರೇ ಹಿಂಗ್ ಪ್ರೀತಿ ಕೊಟ್ರೆ ಸಾಕು, ಆಟದಾಗ ಮಜಾನ ಬೇರೆ ಆಕತಿ.
ಕೇವಲ ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಹಂದಿಗುಂದ ತಂಡ ಅಂತ ಹೇಳ್ಬೋದು.
ಇಲ್ಲ, ಏನ್ ಅನಾಹುತ ಆಗಿಲ್ಲ ಇನ್ನ.
Bonus point Handigund.
9-7.
Second round ಪಂದ್ಯ ಚಾಲು ಆಗ್ತಾ ಇದ್ದೇವೆ. ಮುಂದಿನ ತಯಾರಿ ಜಯ ಹನುಮಾನ್ ತಾವಸಿ V/S Karisiddeshwara Kokatnur, match number 10.
ಒಂದು ಟೀಮ್ನ್ಯಾಗ 4 ಮಂದಿ ಚಲೋ ರೈಡರ, ಒಂದು 3 ಮಂದಿ ಚಲೋ ಡಿಫೆಂಡರ್ ಇದ್ರ. ಹಲೋ, ಆ ತಂಡ ಎಲ್ಲಿ ಹೋದ್ರು ಗೆದ್ದು ಬರ್ತಾನ ಅನ್ನೋ ಧೈರ್ಯ ಇರ್ತದೆ.
Bonus point Handigund.
ಎಷ್ಟಾತ್ ನೋಡ್ರಿ ಅಂಕ, ಎಷ್ಟಾತ ಅಲ್ಲಿ? 0-0 ತೋರ್ಸತೈತಿ.
10-7.
10-7. ಮತ್ತೆ 2 ನಂಬರ್ ಆಟಗಾರನಿಂದ ದಾಳಿ. ಅರೆ ಹೌದಲ್ಲಿ, ಹೌದು. ಏ ಯಾರ್ಯಾರು ನೋಡ್ಯಾರ ನಕ್ಕಿ ಜೋರ್ಲ ಚಪ್ಪಾಳೆ ತಟ್ರಿ ನೋಡೋನು. ನೋಡಿದವ್ರ ನೋಡಲ್ದವ್ರು ನಿದ್ದೆ ಮಾಡಾಕತ್ತೀರ ಅಂದಂಗದ.
ಮತ್ತೆ ಮಧ್ಯಂತರ ಸಮಯ, ಮೈದಾನ ಬದಲಾವಣೆ. Half time score 10-8 in favour of Handigund.
Jaya Hanuman Reddy V/S Jaya Hanuman Haliyal. ಇದು ನಮಗೆ ಎರಡನೇ ಕರಿ, ತಾವು ಸಿದ್ಧತೆಯಲ್ಲಿ ಇರಬೇಕು.
ಏ ತಮ್ಮ, ಏ ಬೋನಸ್ ಕೇರಿ ಹಾಕ್ರಿ ಒಂದ್ ಸ್ವಲ್ಪ.
ಮತ್ತೆ ಆಟ ಪ್ರಾರಂಭ. ಪ್ರಾರಂಭದಲ್ಲಿ ಹಂದಿಗುಂದ ತಂಡದ ಆಟಗಾರ ಕದಳು ಸಮಯ ಏಕಕಾಲಕ್ಕೆ 2 ಅಂಕ ಪಡೆದುಕೊಳ್ಳುವಂತ ಆಟಗಾರ.
2 point. 2 point Handigund.
ಅದ್ಭುತ ಶರೀರ ಅದ, ಆಟಕ್ಕಾಗಿ ಹೇಳಿ ಮಾಡಿಸಿದಂತ ದೇಹ ಅದ. ಹಂಗ ತಾಕತ್ತಿದ್ರನ ಟೀಮ್ ಗೆದ್ದು ಬರ್ತೈತಿ.
ಅಣ್ಣ, ಮ್ಯೂಸಿಕ್ ಬಂದ್ ಮಾಡ್ರಿ. ಸೌಂಡ್ ಸಿಸ್ಟಮ್ ಮ್ಯೂಸಿಕ್ ಬಂದ್ ಮಾಡ್ರಿ. Music.
Hello
Hello hello.
Hello hello. ಇನ್ನು ಯಾರು ಮಹಾಪ್ರಸಾದವನ್ನು ಸ್ವೀಕರಿಸಿಲ್ಲ, ಅವರು ಸ್ವೀಕರಿಸ್ಕೊಂಡು ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ದ್ವಾರ ಬಾಗಿಲ ಮುಂಭಾಗದಲ್ಲಿ ಇರ್ತಕ್ಕಂಥ ದ್ವಿಚಕ್ರ ವಾಹನಗಳನ್ನ ತೆಗಿಬೇಕು, ಇಲ್ಲಾಂದ್ರ ಹವಾ ಬಿಡ್ತಾರೆ ನೋಡ್ರಿ.
ಮತ್ತೆ ಕೆಮ್ಲಾಪುರ್ ತಂಡದ 2 ನಂಬರ್ ಆಟಗಾರನಿಂದ ಹಂದಿಗುಂದ್ ತಂಡದ ಮೇಲೆ ದಾಳಿ. ಅದ್ಭುತವಾದ ಪಾದಗಳ ಚಲನೆ, ಆದರೂ ಧೈರ್ಯ ಸಾಲವಲ್ತವಂಗ. ಎದುರಿಗೆ 6 ಜನ ಅದಾರ.
ನೋಡ್ರಿ, ಸೈಕಲ್ ಮೋಟರ್ದವ್ರು ಒಂದ್ ಸ್ವಲ್ಪ ನಿಧಾನವಾಗಿ ಹೋಗ್ರಿ. ಮತ್ತೆ ಇಲ್ಲಿ ಗೇಟ್ ಮುಂಭಾಗದಲ್ಲಿ ಯಾರೋ ಹಚ್ಬೇಡ್ರಿ, ಯಾರೋ ಹುಡುಗನ ಮೇಲೆ ಹಾಸ್ಕೊಂಡು ಯಾರ ನೋಡ್ರಿ ಯಾರಿಗೆ ಹುಡುಗರಿಗೆ. ಈಗೆಲ್ಲ ನಿಮ್ ಪ್ಲಗ್ ತೆಗಿಲಾತ್ತಾರ ನೋಡ್ರಿ. ಇದೇನ್ ಗುಡಿ ಮುಂದೇನ ದ್ವಾರ ಬಾಗಿಲ ಮುಂದಿನ ಬಾಜು ಏನ ಗಾಡಿಗಳು ಹಚ್ಚರಿ ತೆಗೀರಿ. ಮತ್ತೆ ನಿಧಾನವಾಗಿ ಹೋಗ್ರಿ, ಗಾಡಿಯಾರ ಹೋಗೋರ ಯಾರು ಆಕ್ಸಿಡೆಂಟ್ ಮಾಡಿಸ್ಯಾರ ನೋಡ್ರಿ ಯಾರ, ಆ ರೀತಿ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ನಿಧಾನವಾಗಿ ಹೋಗ್ರಿ. ಈಗ ನಿಮ್ದೆಲ್ಲ ಇದನ್ ತೆಗಿಲತ್ತಾರ ನೋಡ್ರಿ, ಹವಾ ಬಿಡತ್ತಾರ, ಪ್ಲಗ್ ತೆಗಿಲತ್ತಾರ ಎಲ್ಲಾರ್ದು. ಇಲ್ಲಿ ಯಾರು ಮುಂದೆ ಯಾರಾದ್ರ ನೋಡ್ರಿ, ಇಲ್ಲಿ ಆಂಬುಲೆನ್ಸ್ ಬಾಜುಕ್ ಆ ಕಡೆ ಈ ಕಡೆ ಗಾಡಿ ಯಾರ ಹಚ್ಚಾರಿ ಅವರೆಲ್ಲ ತೆಗೀರಿ.
Third raid, do or die.
ಪಾಪ ಅವ್ರು ಎಷ್ಟು ಒದರ್ತಾ ಇದಾರ
ಮೂರನೇ ದಾಳಿ.
ಅಲ್ಲಿ ನೋಡಿ, ಯಾರು ಹುಡುಗ ಹಚ್ಕೊಂಡು ಹೋಗ್ಯಾರತ್ರಿ, ಸಾವಕಾಶ ಹೋಗ್ರಿ.
ಏ ತಮ್ಮ,
1 point Handigund.
ನೀ ಹಿಂಗ ಅಂತ್ರ ಹಾರಿ ಹೋಗ್ಕೊನಂದ್ರ ನಾನು ಆಳ್ವಾಸ ಟೀಮ್ನ್ಯಾಗ ಆಡಿ ಬಂದನಂತ ಹಿಡಿದು ತೋರಿಸಿದವ್.
Third raid, do or die.
Do or die decide raid, ಮಾಡು ಇಲ್ಲವೇ ಮಡಿ.
ಥರ್ಡ್ ರೈಡ್, ಮೂರನೇ ದಾಳಿ. ಈ ದಾಳಿಯಲ್ಲಿ ಅಂಕ ತರಬೇಕು, ಇಲ್ಲ ಸಿಕ್ಕ ಬರಬೇಕು. ಆಹಾ, ನಾನು ಬಹಳ ವರ್ಷ ಆಡೇನಿ ಅಂದಂಗ.
1 point Handigund.
ಅನುಭವಿ ಆಟಗಾರರದಾರ ಹಂದಿಗುಂದ್ ಟೀಮ್ನ್ಯಾಗ.
ಕೊನೆಯ 4 ನಿಮಿಷ. Last 4 minutes to go, both side captain.
4 ನಿಮಿಷದ ಆಟ ಬಾಕಿ. 14-8,
1 point Handigund.
15-8. ಸಮಯದ ಬೇಡಿಕೆ ಹಂದಿಗುಂದ್ ತಂಡದಿಂದ.
Second half first time to Handigund.
ಕಡಿಮೆ.
ದ್ವಿತೀಯಾರ್ಧದಲ್ಲಿ ಮೊದಲನೇ ಸಮಯದ ಬೇಡಿಕೆ ಹಂದಿಗುಂದ ತಂಡದಿಂದ. ಆಟಕ್ಕೆ ಚಾಲನೆ ನೀಡಿದ್ದಾರೆ ನಿರ್ಣಾಯಕರು. 7 ನಂಬರ್ ಆಟಗಾರನಿಂದ ದಾಳಿ.
ಕೊನೆಯ 3 ನಿಮಿಷ. Last 3 minutes go. Point Handigund.
ಎಷ್ಟು
Both team captain slot for 3 minutes to go. ಕೊನೆಯ 3 ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ.
1 + 2, 3 point goes to Handigund.
ಎಷ್ಟಾಯ್ತು ನೋಡ್ರಿ, 19-8. ವಾ ವಾ ವಾ, ಬೋನಸ್ ಅಂಕ ಕದಿಯುವ ಪ್ರಯತ್ನದಲ್ಲಿ ವಿಫಲತೆ. ಮತ್ತೊಂದು ಅಂಕ ಹಂದಿಗುಂದ ತಂಡದ ಖಾತೆಯಲ್ಲಿ 20-8.
1 point Handigund.
ಒಂದು ಅಂಕ ಹಂದಿಗುಂದ ತಂಡದ ಖಾತೆಯಲ್ಲಿ 21-8. ಎಳೆಯ ವಯಸ್ಸಿನ 1 ನಂಬರ್ ಆಟಗಾರನಿಂದ ದಾಳಿ. ಆ ಕಡೆ ಅನುಭವಿ ಆಟಗಾರರು, ಈ ಕಡೆ ಪ್ರಯತ್ನ ಚೆನ್ನಾಗಿತ್ತು.
ಕೊನೆಯ 2 ನಿಮಿಷ. Last 2 minutes to go, both side captain. ಕೊನೆ 2 ನಿಮಿಷ ಆಟ ಬಾಕಿ.
2 ನಿಮಿಷ. ಎರಡೂ ತಂಡದವರ ಗಮನಕ್ಕೆ ತರ್ತಾ ಇದ್ದೇವೆ. 2 ನಿಮಿಷದ ಆಟ ಬಾಕಿ ಉಳಿದಿದೆ. ವಾ ವಾ ವಾ,
2 point Handigund.
ನೀವು ಎಷ್ಟು ಆಡಿ ಅನುಭವ ಪಡ್ಕೊಂಡ್ರಿ, ಅದ್ರ 2 ಪಟ್ಟ ಆಟ ನನಗೂ ಬರ್ತೈತೆ ಅಂತ ತೋರಿಸಿಕೊಟ್ಟವ್.
ಕೊನೆಯ 1 ನಿಮಿಷ. Last 1 minute to go.
ಕೊನೆಯ 1 ನಿಮಿಷ. 8 ನಂಬರ್ ಆಟಗಾರನಿಗೆ ಜೋರಾಗಿ ಚಪ್ಪಾಳೆ ತಟ್ರಿ, ಜೋರಾಗಿ ಚಪ್ಪಾಳೆ ತಟ್ರಿ.
1 point
ನೋಡ್ರಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂದಂಗ. ಅಷ್ಟು ಮಂದಿ ಆಟಗಾರರ ಒಳಗ ಹೋಗಿ ಹೊಡ್ಕೊಂಡು ಬಂದವ್.
1 point Handigund.
24-9. ಪಂದ್ಯ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ. ಅರೆ 3 ಮಂದಿನ ಒಂದ್ಸಲ ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟೋನು, ಕೈ ಬೀಚೆ.
3 point.
ಗೇಟ್ ಮುಂದೆ ಯಾರು ಬೈಕ್ ಅದಾವ ನೋಡ, ಬೈಕ್ ತಕೋರಿ, ಇಲ್ಲ ಅಂದ್ರೆ ಹವಾ ಬಿಡ್ತಾರ.
ಈಗ ಒಪ್ಪಿಕೊಂಡವ್ ನಾ ಹಿಡ್ದದ್ದ ಖರೆ ಐತಿ, ನೀ ಜಾಡಿಸಿದ್ದ ಖರೆ ಐತಿ.
ಗೇಟ್ ಮುಂದೆ ಯಾರ್ಯಾರು ಗಾಡಿ ಅದಾವ ನೋಡ.
1 point Hadigund.
ವಾ ವಾ ವಾ, ಅದ್ಭುತವಾದ ಪುಷ್.
ಶ್ರೀ ಗುರು ಬಸವಣ್ಣ.
ಏ ಬಿಡ್ತಮ್ಮ.
1 point Hadigund.
ಪಂದ್ಯ ಮುಕ್ತಾಯವಾಗಿದೆ.